ಹಂತಿಯ ಹೊಡೆಯೂತ ಎಂತವನ ನೆನೆಯಲಿ ಗಂತ ಪಿತನಾದ ಗಣಪನ. ಹಂತಿಯ ಹೊಡೆಯೂತ ಎಂಥವನ ನೆನೆಯಲಿ ಗಂತ ಪಿತನಾದ ಗಣಪನ. ಗಂತ ಪಿತನಾದ ಗಣಪನ ನೆನೆದಾರೆ ನಮ್ಮೆತ್ತ ತಪ್ಪತ್ತಿನ ಹಂತಿ ತುಳುದಾವೋ. ಹೌದು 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 ಹುಡುಗರು. ನಮಸ್ಕಾರ ಗಣಪಾಪ ಗಣಪಾನಗ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ ಗಣಪತಿಗೆ, ನಿಮಗೂ ನಮಸ್ಕಾರಗಳು.
ನಿಮಗೂ ನಮಸ್ಕಾರ ರೀ ಬಸಣ್ಣವ್ರ.
ಏನ್ರಿ, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲತ್ತ. ಹಿಂದಿನ ಕಾಲದೊಳಗ ರೈತರು ಮಾಡ್ತಕ್ಕಂತ ರಾಶಿ ವರ್ಣನೆಯನ್ನು ಬಾರಿ ಹಾಡೋದ್ರ ಜೊತೆಗೆ ಹೇಳಲಿಕ್ಕೆ ಹತ್ತಿರಲ್ಲ.
ಹಾ ಹ್ಮ್ ಹಾ ಹೆಂಗತ್ರಿ?
ಮಸ್ತ್ ಐತ್, ಮಸ್ತ್. ಮುಂದುವರ್ಸ್ರಿ, ಆಗದಿ ಪದ್ಧ ಸರಿ ಆಕತ್ರಿ.
ಯಾಕಂದ್ರ ಹಂತಿ ಕಟ್ಟಿ ಹೊಡೆಯೋದ್ನಾಗ ಅದ್ರದ ಅವಾಗಿನ ಮಂದಿಗೆ ಹೆಂಗ ಅವ್ರ ರಾಶಿ ಮಾಡೋದ್ರೊಂದಿಗೆ ಎಷ್ಟ್ ಅವ್ರದ್ದು ನೋಡ್ರೆ ವೈಖರಿ ಅಂತ ವೈಖರಿ ಅವ್ರ ಜೀವನ ಬದುಕಿನ ಜೀವನ.
ಹ್ಮ್ ಹ್ಮ್ ರಾಶಿ ಮಾಡ್ತಾರೋ, ಟೈಮ್ ಹೆಂಗ್ ಪಾಸ್ ಮಾಡ್ತಾರೋ. ಭಾರಿ ರೀ ಜೀವನದ ವೈಖರಿ.
ಒಂದ್ ಕೆಲಸ ಮಾಡೋದ್ರೊಂದಿಗೆ ಒಂದ್ ನೋಡ್ರೆ ಈ ಕಡೆ ಹಂತಿ ತಮ್ಮ ರಾಶಿನೂ ಆಗಿರ್ಬೇಕು, ಕಾಳ್ ಕಾಳ್ ಹಣಿ ಕಾಳ್ ಕಾಳ್ ಕೂಡಿ ರಾಶಿ ಆತತ್ ಹೇಳಿ ಅದಕ್ಕೆ ರಾಶಿ ಮಾಡ್ಕೋತನ ಪ್ರಾರ್ಥನೆ ಮಾಡ್ತಿದ್ರು.
ಹೌದ್ರಿ.
ಮತ್ತ ದೇವ್ರುಗಳ್ನ ಪ್ರಾರ್ಥನೆ ಮಾಡೋದು, ತಮ್ಮ ಎತ್ತುಗಳ ಬಗ್ಗೆ ತಂಪತ್ನಾಗ ಎತ್ತುಗಳು ಅವು ತಿರುಗಬೇಕು, ಅವು ಕೆಲಸ ಮಾಡ್ಬೇಕು.
ಹೌದು, ದೇವ್ರ ನೆನಿತಿದ್ರು, ತಿರುಗಿಸೋದು,
ದೇವ್ರನ್ನ ನೆನೆದ್ರೆ ನಮಗೆ ತಂಪತ್ ಬೀಳ್ತೈತಿ, ದೇವ್ರನ್ನ ನೆನೆದ್ರೆ ನಮಗೆ ಸಮಾಧಾನ ಸಿಗ್ತೈತಿ, ಶಾಂತಿ ಸಿಗ್ತೈತಿ ಅನ್ನುವಂಥ ಕಲ್ಪನೆ ಅಂತದ್ ನೋಡ್ರಿ ಅವ್ರದ.
ಸಂಪತ್ತು ಸಮಾಧಾನ ಸಿಗ್ತತಿ ಕೊಡ್ತಿದ್ರಲ್ಲ
ಒಂದು ಕೆಲಸದೊಂದಿಗೆ ಮತ್ತೊಂದು ಕೆಲಸ, ಕೆಲಸದೊಂದಿಗೆ ಈಸಿಯಾಗಿ ಮಾಡ್ಕೋತಿದ್ರು ಅವ್ರು.
ಕೆಲಸ.
ಹೌದಲ್ರಿ?
ಹೌದೌದು,
ಆಗಿನ ಜನರ ನಮಗ ಇಂಥದ್ದು ಏನೋ ಒಂದು ಐಡಿಯಾ ಕೊಡ್ತಾರ, ಹಾರ್ಟ್ ಕನೆಕ್ಟ್ ಆಗಿ ಮಾಡ್ಕೊಂಡು ಮಾಡ್ತಿದ್ರು ಅವ್ರ.
ಬದುಕನ ಅಷ್ಟು ಹಸನಾಗಿತ್ತು. ಹ್ಮ್ ಹೌದೌದು,
ತಮ್ಮ ದಣು ಆರಿಸ್ಕೋತಿದ್ರು, ಹಾಡಾಡಿ ಮೈ ಮಾರ್ತಿದ್ರು, ದೇವರನ್ನು ಪ್ರಾರ್ಥನೆ ಮಾಡ್ತಿದ್ರು, ತಮ್ಮ ಕೆಲಸನೂ ಮಾಡ್ಕೋತಿದ್ರು.
ಮೈ ಮರಿತಿದ್ರು, ಭೂಮಿ ತಾಯಿಯೊಳಗೆ ಕೆಲಸನೂ ಮಾಡ್ತಿದ್ರು.
ಕಾಯಕವೇ ಕೈಲಾಸ ಅಂತ ಬಸವಣ್ಣವ್ರು ಹೇಳಿದ್ರಲ್ಲ, ಕಾಯಕವೇ ಕೈಲಾಸದೊಂದಿಗೆನೆ ಕಾಯಕ ಮಾಡ್ಕೋತಾನ ಪ್ರಾರ್ಥನೆ ಮಾಡ್ತಿದ್ರು ಅವ್ರು.
ಕೈಲಾಸನು ಕೈಲಾಸ ಕಾಣ್ತಿದ್ರು, ಮಾಡ್ತಿದ್ರು.
ದೇವರಿಗಾಗಿ ಪ್ರಾರ್ಥನೆ ಮಾಡ್ಲಾಕ ಒಂದು ಸಮಯವನ್ನು ಅದಕ್ಕಾಗಿ ಮೀಸಲಿಡ್ಲಾಕ ಅವ್ರ ಸಮಯ ಹಾಳು ಮಾಡ್ತಿದ್ದಿಲ್ಲ.
ಎಲ್ಲಿಲ್ಲ,
ಈ ಕಡೆ ಕೆಲಸನೂ ಆಗ್ತಿರ್ಬೇಕು ನೋಡ್ರಿ, ದೇವ್ರ ಪ್ರಾರ್ಥನೆನೂ ಆಗ್ಬೇಕು.
ಈ ಕಡೆ ಕೆಲಸನ ಆಗ್ಬೇಕು.
ತಮ್ಮ ಎತ್ತುಗಳ ತಮ್ಮ ಇದನ್ನ ಸಂಪತ್ತಿನಾಗ ಇರ್ಬೇಕು. ನಾವು ದೇವರನ್ನ ನೆನೆದ್ರ ಸಂತೋಷದಾಗ ತಂಪತ್ನಾಗ ತಂಪತ್ ಬೀಳಿಸ್ತಾನ ದೇವ್ರ, ನೆರಳು ಕೊಡ್ತಾನ ದೇವ್ರ ಅನ್ನುವ ಅವ್ರ ಎಂತ ಒಂದು ಕಲ್ಪನೆ ನೋಡ್ರಿ, ಕಾನ್ಸೆಪ್ಟ್ ಅಂತದ ಅವ್ರದ.
ಹ್ಮ್ ಮಾಡ್ತಿದ್ರು. ಹೌದೌದು,
ಅದಕ್ಕೆ ಅವ್ರು ಮೆಚ್ಚಬೇಕಾಗಿತ್ತು. ಹಿಂದಿ ಹಳಿ ಹಳಿ ಒಂದು ಜನಪದಗರಿಗೆ ಇನ್ನೊಂದು ಸಲ ಅವ್ರಿಗೆ ನಮಸ್ಕಾರಗಳನ್ನ ಸಲ್ಲಿಸೋಣ.
ನಮಸ್ಕಾರಗಳನ್ನು ತಿಳಿಸುತ್ತಾ
ಆ ರೈತ ಬಾಂಧವ್ರನ್ನ ನಮಗ ಒಂದು ದಾರಿ ಮಾಡಿಕೊಟ್ಟಾರಲ್ಲ ಅವರ, ಹಿಂಗೆ ಇರ್ಬೇಕಂತೇಳಿ.
ಅನ್ನದಾತರ ನೆನೆಯುವಂತ ಸಮಯ ಇದು.
ಹಿಂದಿನ ಹಿರಿಯರ ರೈತರ ಹಿರಿಯ ರೈತರದಲ್ಲ, ಅವ್ರಿಗೊಂದು ಮತ್ತೊಮ್ಮೆ ಸಲ ನಮಸ್ಕಾರ ಮಾಡಿ ಈಗ ನಾವು ಏನ್ ಮಾಡ್ಬೇಕಾಗಿತ್ತು ಹೇಳ್ರಿ, ಈಗ ಸ್ವೀಟ್ ತಿನ್ಬೇಕಾಗಿತ್ತು, ಸಿಹಿ ಸ್ವೀಟ್ ರೀ, ಗುಲಾಬ್ jamun ಮಾಡ್ಬೇಕಾಗಿತ್ತು ರೀ.
ದೊಡ್ಡ ದೊಡ್ಡ ನಮಸ್ಕಾರವನ್ನು ಮಾಡಿ. ಏನ್ ಮಾತಾಡೋ ಮಾಡೋರ್ದ್ರಿ? ಓಹೋ, ಗುಲಾಬ್ jamun ಮಾಡೋರ್ರಿ?
ಹಾ, ಭಾರಿ ಮೃದು ಮೃದುವಾದಂತ ಗುಲಾಬ್ jamun ಮಾಡಿ ಸಿಹಿ ತಿನ್ಬೇಕಾಗಿತ್ತು.
ಏ ಮಾಡ್ರಲ್ಲ ಮಾಡ್ರಲ್ಲ,
ಈಗ ಸದ್ಯಕ್ಕೆ ಜಸ್ಟ್ ಅದನ್ನ ರೆಡಿ ಮಾಡಕೊಂಡು ಎಲ್ಲ ಇವು ಒಳಗೆ ಅದಕ್ಕೇನ್ ಬೇಕಾಗದಂತ ಇವು ಐಟಮ್ಸ್ ಎಲ್ಲ ತಂದಿದೀವಿ.
ಐಟಮ್ಸ್ಗಳು ಅದಾವ್ರಲ್ಲ.
ಈಗ ಅದನ್ನ ಕಟ್ ಮಾಡಿ ಮಾಡಿ ಈಗ ಹಾಕೊಂಡು ಮಾಪ್ ಮಾಡ್ಕೊಂಡು ಬರ್ರಿ ಅಂತ.
ಹಾ, ಮಾಡ್ರಿ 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 ಮಾಡ್ರಿ.
ಈಗ jamun ಮಾಡ್ಲಾಕ jamun packet ಕತ್ತರಿಸ್ಕೊಳಕತ್ತಿದೀವಿ. M T R jamun packet ಇದು ಎಟ್ಟು ಹಿಟ್ಟು ಮಾಡ್ತೈತಿ ನೋಡಿ. ಅದ್ರ ಮ್ಯಾಲ ಈಗ ಒಂದು ವಾಟೆ ಹಿಟ್ಟಾಯಿತು. ಇದು ದೀಡ್ ವಾಟೆ ಹಿಟ್ಟಾಯ್ತು. ದೀಡ್ ವಾಟೆ ಹಿಟ್ಟಂದ್ರೆ ಇದು ಇನ್ನೊಂದು ಪಾಕೆಟ್ ದೀಡ್ ವಾಟೆ ಅಂದ್ರೆ ಮೂರು ವಾಟೆ ಹಿಟ್ಟಾಗ್ತದೆ. ಮೂರು ವಾಟೆ ಹಿಟ್ಟಕ್ಕೆ ಈಗ ಎರಡೂವರೆ ವಾಟಿಗೆ ಇದು ಅರ್ಧ ವಾಟೆ ಅಂದ್ರೆ ಮೂರು ವಾಟೆ ಹಿಟ್ಟಾಯ್ತು ಎರಡು ಪ್ಯಾಕೆಟ್ಗೆ. ಮೂರು ವಾಟೆ ಹಿಟ್ಟಾದಾಗ ಇದು ಆರು ವಾಟೆ ಸಕ್ಕರೆ ಹಾಕಬೇಕು. ಈಗ ಸ್ವಲ್ಪ ನಾವು ಏನಪ್ಪ ಅಂದ್ರೆ ಇದು M T R gulab jamun ಹಿಟ್ಟಾದ್ರೆ ಒಟ್ಟು ಒಂದು ಸ್ಪೂನ್ ಇದಕ್ಕೆ ಏನು ಆ್ಯಡ್ ಮಾಡ್ತೀನಪ್ಪ ಅಂದ್ರೆ ಮೈದಾ ಹಿಟ್ಟು ಆ್ಯಡ್ ಮಾಡ್ತೀನಿ. ಮೈದಾ ಹಿಟ್ಟು ಒಂದು ಸ್ಪೂನ್ ಮೈದಾ ಹಿಟ್ಟು ಮಾಡಿ ಅಥವಾ ಒಂದೂವರೆ ಸ್ಪೂನ್ ಮಾಡೋಣ. ಒಂದೂವರೆ ಸ್ಪೂನ್ ಮೈದಾ ಹಿಟ್ಟು ಆ್ಯಡ್ ಮಾಡಿದೀವಿ. ಇದನ್ನು ಹೆಂಗೆ ಕಲಸೋದಪ್ಪ ಅಂದ್ರೆ ಹಾಲಿನೊಳಗೆ ಭಾಳ ಚಪಾತಿ ಹಿಟ್ಟುಗತ್ಲೆ ನಾದ್ಕೊಂಡು ಕಲಸಂಗಿಲ್ಲ ಇದನ್ನು. ಯಾಕಂದ್ರೆ ಹಂಗೆ ನಾದಿದ್ವಿ ಅಂದ್ರೆ ಅದು ಹಿಟ್ಟು ಕಣಕ ಗಟ್ಟಿಯಾಗಿ ಬಿಡ್ತಂದ್ರೆ ಎಣ್ಣೆ ಜಗ್ಗಂಗಿಲ್ಲ, ಪಾಕ್ ಜಗ್ಗಂಗಿಲ್ಲ, ಹಿಂಗಾಗ್ತೈತಿ. ಅದಕ್ಕೆ ಈಗ ಸ್ವಲ್ಪ ಹಾಲು ಆ್ಯಡ್ ಮಾಡ್ಕೊಂಡು ಸ್ವಲ್ಪ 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 ಹಾಲು ಹಾಕ್ಕೊಂಡು ನಾವು ಅದನ್ನು ಕಲಸ್ಕೊತೀವಿ ರೀ. ಹಾಲು ಹೆಂಗೆ ಎಟ್ಟೆಟ್ಟು ಒಮ್ಮೆ ಹಾಕಿದ್ವಿ ಅಂದ್ರೆ ಒಮ್ಮೆ ಆಳಕ್ಕಾಗಿ ಬಿಡ್ತೈತಿ. ಅದ್ರ ಸಲುವಾಗಿ ನಾವು ಏನು ಮಾಡೋದು, ಅಟ್ಟಟ್ ಅಟ್ಟಟ್ ಬೇಕಾದಷ್ಟು ಹಾಕ್ಕೊಂಡು ಕಲಸ್ಕೊಂಡು ಇದನ್ನು ಕಣಕ ಮಾಡಿ ಒಂದು ಹತ್ತು ಮಿನಿಟ ಮುಚ್ಚಿಟ್ಬಿಟ್ಟು ಅಂದ್ರೆ ಕಣಕ್ಕೆಲ್ಲ ಅದು ಕರೆಕ್ಟಾಗಿ ಒಂದು ಹದಕ್ಕೆ ಬರ್ತದೆ. ಹದಕ್ಕೆ ಬಂದ ನಂತರ ಏನು ಮಾಡೋದಂದ್ರೆ ಮುಚ್ಚಿ ಇಟ್ಟಿದ್ದು ತಕ್ಕೊಂಡು ಇದು ಹದಕ್ಕೆ ಬಂದ ನಂತರ ಇದನ್ನು ಉಂಡೆ ಉಳಿ ಗುಂಡು ಗುಂಡು ಉಂಡೆ ಮಾಡಿ ಪೆಡೆ ಥರ ಮಾಡಿ ಎಣ್ಣೆಯಾಗ ಕರ್ದು ತೆಗೆದು ಬಿಡೋದು. ಎಣ್ಣೆಯಾಗ ಕರೆದ ನಂತರ ಸಿಹಿ ಸಕ್ಕರೆ ಪಾಕಿನೊಳಗೆ ಎಲ್ಲ ಮಿಂದಿಸಿ ಬಿಡೋದು, ನೆನೆಸಿ ಬಿಡೋದು. ನೆನೆಸಿದ ನಂತರ ಅದು ತಾಣ ಏನಾಗ್ತೈತಿ, ಮೂರು ಗ್ಲಾಸ್ ಮೂರು ಇದು ವಾಟೆ jamun ಹಿಟ್ಟು ಮೂರು ವಾಟೆ ಆಗಿತ್ತು. ಅದ್ರ ಡಬಲ್ ಸಕ್ಕರೆ ತೊಗೋಬೇಕು ನಾವೀಗ. ಮೂರು ವಾಟೆ ಆಗಿತ್ತಂದ್ರೆ ಒಂದು, ಎರಡು, ಮೂರು, ನಾಲ್ಕು ನಾಲ್ಕು ನಾಲ್ಕು, ಇದು ಐದು ವಾಟೆ, ಇದು ಆರು ವಾಟೆ Jamun ಆತು. ಇದನ್ನು ತೊಗೊಂಡು ಇನ್ನು ಆನ್ ಮಾಡೋದು. ಈಗ ಎಷ್ಟು ನಾವು ಸಕ್ಕರೆ ಹಾಕಿದೀವಲ್ಲ ಅಷ್ಟು ಪ್ರಮಾಣದಾಗ ನೀರು ಹಾಕ್ಬೇಕು ಇದಕ್ಕೆ. ಈಗ ಆರು ಗ್ಲಾಸ ಸಕ್ಕರೆ ತೊಗೊಂಡಿದ್ದೀವಿ, ಆರು ಗ್ಲಾಸ ನೀರು. ಒಂದು, ಎರಡು, ಮೂರು, ನಾಲ್ಕು, ಐದು, ಒಂದು ಆರು. ಇದು ಸ್ವಲ್ಪ ಗಾಣದೆಣ್ಣೆ ಹಾಕ್ಕೊಂಡು ಕೈಗೆ ಹಾಕ್ಕೊಂಡು ಮಾಡ್ರೆ ಸರಿ ಆಗ್ತೈತಿ. ಉಂಡೆ ಇಟ್ಟಿಟ್ಟ ಮಾಡ್ಕೊಂಡು ಹಿಂಗೆ ಭಾಳ ತಿಕ್ಕಲ್ಲ ಮಾಡ್ರೆ ಗುಂಡಾಗ್ತಾವು. ಗುಂಡು ಮಾಡಿ ಇದ್ರನ್ನ ಎಣ್ಣೆ ಒಳಗೆ ಎಣ್ಣೆ ಕಾಸಿ ಮಂದವಾಗಿ ಉರಿ ಇಟ್ಟು, ಭಾಳ ಉರಿ ಹೆಚ್ಚು ಮಾಡಲಾರ್ದ ಮಂದವಾಗಿ ಉರಿ ಇಟ್ಟು ಕಾಸಿದ್ರೆ ಎಣ್ಣೆ ಒಳಗೆ ಅದು ಪೂರ ಒಳಗೆ ತಿಂತಕ ಬೇಯ್ತಾವು, ಬೆಂತಾವು. ಇಲ್ಲದಿದ್ರೆ ಜೋರು ಉರಿ ಇಟ್ಟು ನಾವು ಇದ್ರ ನೀರಾಗ ಕರೆದ್ರೆ ಮ್ಯಾಲಟ್ಟು ಕರ್ದಂಗೆ ಕಪ್ಪು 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 ಕರ್ಗಾಗ್ತೈತಿ, ಒಳಗೆ ಒಳಗೆ ಹಸಿದ ಉಳಿತೈತಿ. ಅದ್ರ ಸಲುವಾಗಿ ನಾವು ಏನು ಮಾಡೋದು, ಈಗ ಸ್ವಲ್ಪ ಮಂದವಾಗಿ ಉರಿ ಕಟ್ಟಿಗೆ ಹಚ್ಚಿ ಉರಿ ಜೋರು ಇಡಲ್ದಂಗೆ ಮಾಡಿ ಎಣ್ಣೆ ಕಾಸಿ ಎಣ್ಣೆದ್ರೊಳಗೆ ಕರೆದ್ರೆ ಪೂರ್ತಿ ಎಲ್ಲ ಇಡೀ ಒಳಗಿನ ಹೊಟ್ಟೆ ಒಳಗಿನ ತನಕನೂ ಅದ ಬೇಯ್ತೈತಿ, ಕರಿತೈತಿ ಸರಿಯಾಗತ್ತೆ ಹೇಳಿ ಅದಕ್ಕೆ ಹಂಗೆ ಮಾಡೋಣ. ಈಗ ಉಳ್ಳಿ ಎಲ್ಲ ಪೂರ್ತಿ ಮಾಡ್ಕೊಂಡು ಈ ಕಣಕ ಏನೈತಿಲ್ಲ ನಾದಿ ಒಂದು ಇಪ್ಪತ್ತು ಮಿನಿಟ ಮುಚ್ಚಿಟ್ಟಿದ್ದೀವು. ಈಗ ಹದಕ್ಕೆ ಬಂದೈತಿ ಪೂರ. ಹೆಂಗೆ ಉಂಡೆ ಅಗದಿ ಉಳ್ಳಿ ಗುಂಡು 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 ಆಗ್ಲಾಯ್ತಾವ.
ಏಲಕ್ಕಿ ಆ್ಯಡ್ ಮಾಡಿದೀವಿ ರೀ. ಏಲಕ್ಕಿ ಆ್ಯಡ್ ಆಗೈತಿ. ಈಗ ಈಗೇನು ಮಾಡೋದು, ಈಗೆಲ್ಲ jamun ಆಗೈತಿ, ಬೆಸ್ಟ್ ಆಗ್ಯಾವು. ಇನ್ನು ಸರ್ವ್ ಮಾಡ್ಕೊಂಡ ನಾವು ಟೇಸ್ಟ್ ನೋಡೋದು ಒಂದೇ ಬಾಕಿ ಐತಿ. ಸರ್ವ್ ಮಾಡ್ಕೊಂಡ್ಬಿಡೋನು.
ಎರಡು ಎರಡು ಬೇಡ.
ಸ್ಪೂನ್ ಸ್ಪೂನ್ ತಗೋರಿ,
ಹ್ಞೂ
ನಾವು
ಅಷ್ಟ.
ತಗೋರಿ. ಇದನ್ನು ಹಾಕೋಣ. ಹಾಕ್ಲೇನು ನಿಮಗೆ ಪಾಕ?
ಹಾಂ, ಬೇಡ.
ಹಾಂ, ಹ್ಞೂ
ಹ್ಞೂ
ಹ್ಞೂ ತಗೋತೀವ್ರಿ ನೋಡಿ, ಟೇಸ್ಟ್ ನೋಡ್ರಿ.
ಮಸ್ತ್ ಆಗೈತೆ,
ಹ್ಞೂ ಚಲೋ ಆಗ್ಯಾವ,
ಬೆಸ್ಟ್ ಐತೆ ಪಾಕ.
ಫುಲ್ ಮೃದು ಆಗ್ಯಾವ ಒಳಗೆ.
ಹ್ಞೂ ಮಸ್ತ್ ಇದು ಇದೆ.
ಹಾಂ, ಫುಲ್ ಟೇಸ್ಟ್. ಹ್ಞೂ ಸೂಪರ್. ಶಾಂತ ಶಾಂತ.